ಓಂ ಅರಹಂ ನಮಃ. ಕಥಾ ಶ್ರವಣ 82. ಈ ದಿನದ ಕಥೆಯ ಹೆಸರು ರಕ್ತಾ ರಾಣಿಯ ಕತೆ. ಕಥೆಯ ಹೆಸರು ರಕ್ತಾ ರಾಣಿಯ ಕತೆ. ಪರಪುರುಷನಲ್ಲಿ ಆಸಕ್ತಳಾದ ರಕ್ತ ಎಂಬ ರಾಣಿಯಿದ್ದಳು. ಅವಳ ಸಂಕ್ಷಿಪ್ತ ಚರಿತ್ರೆ ಹೀಗಿದೆ. ಅಯೋಧ್ಯ ನಗರಿಯಲ್ಲಿ ದೇವರತಿ ಎಂಬ ಹೆಸರಿನ ರಾಜನಿದ್ದನು. ಅವನ ಹೆಂಡತಿ ರಕ್ತಾರಾಣಿಯನ್ನು ಅವನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡುತ್ತಿದ್ದನು. ಅವಳಲ್ಲಿರುವ ಅತ್ಯಧಿಕ ಪ್ರೀತಿಯಿಂದ ರಾಜ್ಯವನ್ನು ಬಿಟ್ಟು ಅವನು ಸದಾ ಅಂತಃಪುರದಲ್ಲಿ ಇರತೊಡಗಿದನು. ಆದ್ದರಿಂದ ಮಂತ್ರಿಗಳು ಅವನನ್ನು ರಾಜಪದವಿಯಿಂದ ಚ್ಯುತನನ್ನಾಗಿ ಮಾಡಿದರು. ರಾಜನು ರಾಣಿಯನ್ನು ಕರೆದುಕೊಂಡು ಬೇರೆ ಕಡೆ ಹೋದನು. ಅಲ್ಲಿ ಹೇಳವನೊರ್ವನ ಇಂಪಾದ ಗಾಯನವನ್ನು ಕೇಳಿ ರಕ್ತ ಅವನ ಮೇಲೆ ಆಸಕ್ತಳಾದಳು ಮತ್ತು ದೇವರತಿ ರಾಜನನ್ನು ಯಾವುದೋ ನೆಪದಿಂದ ನದಿಗೆ ಹಾಕಿದಳು. ಸ್ವತಃ ಆ ಹೇಳವನ ಜೊತೆಯಲ್ಲಿ ಇರತೊಡಗಿದಳು. ಆ ಹೇಳವನನ್ನು ಒಂದು ಬುಟ್ಟಿಯಲ್ಲಿಟ್ಟುಕೊಂಡು ತಲೆಯ ಮೇಲೆ ಹೊತ್ತುಕೊಂಡು ಬೇರೆ ಬೇರೆ ಜಾಗದಲ್ಲಿ ಸುತ್ತತೊಡಗಿದಳು. ಹೇಳವನು ಮಧುರವಾಗಿ ಹಾಡುತ್ತಿದ್ದನು. ಅದರಿಂದಾಗಿ ಇಬ್ಬರ ಜೀವನ ನಿರ್ವಹಣೆ ಸಾಗುತ್ತಿತ್ತು. ಇತ್ತ ರಾಜನು ನದಿಯ ಪ್ರವಾಹದಿಂದ ಯಾವುದೋ ರೀತಿಯಿಂದ ಹೊರಟು ಬಂದನು ಮತ್ತು ಪುಣ್ಯ ಉದಯದಿಂದ ಮಂಗಲಾಪುರಿಯ ಶಾಸಕನಾದನು. ರಾಜನು ಅವಳನ್ನು ಗುರುತಿಸಿದನು ಮತ್ತು ಸ್ತ್ರೀ ಚಾರಿತ್ರ್ಯದಿಂದ ವಿರಕ್ತನಾಗಿ ಅವನು ದೀಕ್ಷೆಯನ್ನು ಗ್ರಹಣ ಮಾಡಿದನು. ಪರಪುರುಷರಲ್ಲಿ ಆಸಕ್ತಳಾದ ನಾರಿಯ ದುಷ್ಟ ವ್ಯವಹಾರಗಳು ಈ ರೀತಿಯಾಗಿ ಇರುತ್ತವೆ.